ಅರೇ ರೀ, ನಿಮ್ಮ ಫ್ರೆಂಡ್ ತಗೊಂಡಿರೋ ಬಂಗ್ಲೆ ಎಷ್ಟು ದೊಡ್ಡದಾಗಿದೆ, ತುಂಬ ಚೆನ್ನಾಗಿದೆ ರೀ. ಇದು ಎಷ್ಟು ವರ್ಷ ಹಳೇದು?
ಆ, ಇದು ಲಕ್ಷ್ಮಿ, ಇವನು ಇವಾಗೆಲ್ಲ ಪೇಂಟ್ ಮಾಡಿಸಿದ್ದಾನೆ, ಅದಕ್ಕೆ ಸ್ವಲ್ಪ ನೀಟಾಗಿ ಕಾಣಿಸ್ತಾ ಇದೆ. ಆದರೆ ಈ ಬಂಗ್ಲೆ ಆ, ಸುಮಾರು ಒಂದು ನೂರು ವರ್ಷ ಹಳೇದಿರ್ಬೋದು.
ಹಾ, ಏನು ನೂರು ವರ್ಷ ಹಳೇದಾ?
ಹೌದು ಲಕ್ಷ್ಮಿ, ಒಂದು ನೂರು ವರ್ಷ ಹಳೇದಿರ್ಬೋದು.
ಅಲ್ಲ ರೀ, ನೂರು ವರ್ಷ ಹಳೇದಂತ ಅಂದರೆ ಇಷ್ಟು ಕ್ವಾಲಿಟಿಯಾಗಿ ಹೇಗಿರುತ್ತೆ?
ಇರುತ್ತೆ ಲಕ್ಷ್ಮಿ, ಆಗಿನ ಕಾಲದಲ್ಲೆಲ್ಲ ಕ್ವಾಲಿಟಿಯಾಗೆ ಮಾಡ್ತಾ ಇದ್ರು. ಒಳಗಡೆ ಎಲ್ಲ ಸಿಮೆಂಟ್ ಹಾಕಿಲ್ಲ ಅವರು, ಇದೆಲ್ಲ ಕಲ್ಲಿಂದು.
ಓ ಹೌದಾ, ಕಲ್ಲಿಂದ ಇದು?
ಹಾ, ಇದು ಕಲ್ಲಿಂದೆ. ಇವನು ಅದಕ್ಕೆಲ್ಲ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ, ಅಟ್ರಾಕ್ಟಿವ್ ಆಗಿ ಅಂದ್ಬಿಟ್ಟು ಪೇಂಟ್ ಮಾಡಿಸಿದ್ದಾನೆ.
ನೋಡ್ರಿ, ಕಲ್ಲಿನ ಥರ ಕಾಣಿಸೋದೇ ಇಲ್ಲ ನೋಡಿ. ಮತ್ತೆ ಗ್ಲಾಸಿನ ವಿಂಡೋ ಎಲ್ಲ ಇದೆಯಲ್ಲ ಇದು?
ಅಯ್ಯೋ, ಅದು ಅವನ್ನೆಲ್ಲ ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದಾನೆ. ಅವಾಗೆಲ್ಲ ಗ್ಲಾಸಿನ ವಿಂಡೋ ಎಲ್ಲ ಎಲ್ಲಿತ್ತು ಹೇಳು?
ಹಾ, ಅದೇ ಅನ್ಕೊಂಡೆ. ಆ, ಎಲ್ರಿ ಯಾರು ಕಾಣಿಸ್ತಾನೆ ಇಲ್ಲ.
ಎಲ್ಲ ಒಳಗಡೆ ಇರ್ತಾರೆ ಅನ್ಸುತ್ತೆ. ನಾವು ಬರೋ ಸ್ವಲ್ಪ ತಡ ಆಯ್ತಲ್ಲ, ಎಲ್ಲ ಒಳಗಡೆ ಹೋಗಿರ್ತಾರೆ. ಬಾ ಹೋಗೋಣ.
ಓ ರವಿ, ಬಾರು.
ಏ ಸಾರಿ ಕಣೋ, ಸ್ವಲ್ಪ ಲೇಟ್ ಆಗೋಯ್ತು.
ಏ, ಇರ್ಲಿ ಬಿಡ, ಬಂದ್ಯಲ್ಲ ಅಷ್ಟ್ ಸಾಕು. ಇವಳು ನನ್ನ ವೈಫು ಪವಿತ್ರ ಅಂತ, ಆ ಕಡೆ ಇರೋದು ನನ್ನ ಮಗಳು ಸಂಧ್ಯಾ ಅಂತ.
ಓ ಹೌದಾ, ನಮಸ್ತೆ.
ನಮಸ್ತೆ ರವಿ ಅವರೇ. ಇವ್ರು ಹೇಳಿದ್ರು ನಮ್ಮ ಹತ್ರ ನೀವು ತುಂಬಾ ದೂರದಿಂದ ಬರ್ತಾ ಇದ್ದೀರಾ ಅಂತ, ಬೆಂಗಳೂರಿಂದ. ಬೆಂಗಳೂರು ಇಲ್ಲಿಂದ ಹತ್ತತ್ರ ಒಂದು ಇನ್ನೂರು ಕಿಲೋಮೀಟರ್ ಆಗುತ್ತಲ್ವಾ?
ಹಾ ಹೌದು.
ಫ್ರೆಂಡಿಗೋಸ್ಕರ ಇಷ್ಟು ದೂರ ಬಂದಿದ್ದೀರಲ್ಲ, ನಮ್ಗೆ ಅದೇ ಸಂತೋಷ.
<laughs> ಏನು ಮಾಡೋಕ್ಕಾಗುತ್ತೆ, ಬರಲೇಬೇಕಲ್ಲ. ಹಾಗಾಗಿ ಮದನ್, ಇವರು ನನ್ನ ವೈಫು ಲಕ್ಷ್ಮಿ ಅಂತ, ಇವಳು ನನ್ನ ಪುಟ್ಟ ಮಗಳು ಖುಷಿ ಅಂತ ಇವಳ ಹೆಸರು. ನಾವೆಲ್ಲ ಚಿನಿಮಾ ಅಂತ ಕರಿತೀವಿ.
ಓ, ಹೌದಾ ಹೌದಾ. ಆ, ನಾನು ನಿನ್ನ ಮದುವೆಗೆ ಬರಕ್ಕಾಗ್ಲಿಲ್ಲ, ನಾವು ಊರಿಗೆ ಹೋಗ್ಬಿಟ್ಟಿದ್ವಿ. ನಮ್ಮ ತಾಯಿಯವ್ರು ಬೇರೆ ಆ ಟೈಮಲ್ಲಿ ತೀರ್ಕೊಂಡಿದ್ರು, ಹಾಗಾಗಿ ಬರಕ್ಕಾಗ್ಲಿಲ್ಲ ಕಣೋ.
ಇರ್ಲಿ ಬಿಡೋ, ಫೋನ್ ಮಾಡಿ ಹೇಳಿದ್ದಿಲ್ಲ ಆಗ, ಅಂತ ಟೈಮಲ್ಲಿ ಬಾ ಅಂತ ನಾನು ಬಲವಂತ ಮಾಡೋಕ್ಕಾಗುತ್ತಾ?
ಇರ್ಲಿ ಇರ್ಲಿ ಬಿಡಿ, ಅದೆಲ್ಲ ಆಗೋಗಿರೋದು. ಬನ್ನಿ ಇವಾಗ ಒಳಗಡೆ ಬನ್ನಿ, ಕುತ್ಕೋ ಬನ್ನಿ, ಇನ್ನೂ ನಿಂತ್ಕೊಂಡೇ ಇದ್ದೀರಲ್ಲ.
ಹಾಂ ಹಾಂ, ಇಲ್ಲಿ ಯಾರು ಕಾಣ್ತಾನೆ ಇಲ್ಲ, ಎಲ್ಲ ಹೊರಟೋಗ್ಬಿಟ್ರಾ?
ಆ, ಹ್ಞೂ ಕಣೋ, ಬೆಳಿಗ್ಗೆ ಎಂಟು ಗಂಟೆಗೆ ಪೂಜೆ ಎಲ್ಲ ಮುಗಿದೋಯ್ತು. ಹಾಗಾಗಿ ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ಸ್ ಎಲ್ಲ ನಿನ್ನೆ ರಾತ್ರಿನೇ ಬಂದಿದ್ರು ಕಣೋ. ಇನ್ನು ಫ್ರೆಂಡ್ಸ್ ಅವರೆಲ್ಲ ಬೆಳಿಗ್ಗೆ ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೊರಟ್ಬಿಟ್ರು.
ಓ ಹೌದಾ, ಹಾಗಿದ್ರೆ ನಾವೇ ಲೇಟು.
ಇರ್ಲಿ ಬಾರ ರವಿ, ಯಾರು ಇಲ್ಲ ಅಂತ ಅಂದ್ರೇನೆ ನಾವಿಬ್ರು ಆರಾಮಾಗಿ ಕುತ್ಕೊಂಡು ಮಾತಾಡ್ಬೋದು.
ಆ, ಬನ್ನಿ ಬನ್ನಿ ಲಕ್ಷ್ಮಿ ಅವರೇ, ಬನ್ನಿ ಕುತ್ಕೊಳ್ಳಿ. ಬನ್ನಿ ರವಿ ಅಣ್ಣ, ನಿಂತ್ಕೊಂಡೇ ಇದ್ದೀರಲ್ಲ, ಬನ್ನಿ ಕುತ್ಕೊಳ್ಳಿ. ನಾನ್ ಹೋಗಿ ಕುಡಿಯೋದಕ್ಕೆ ಏನಾದ್ರು ತಗೊಂಡ್ ಬರ್ತೀನಿ. ಹಾ ಹಾ, ನಡೀರಿ ಕುತ್ಕೊಳ್ಳೋಣ.
ಕುತ್ಕೊಳ್ಳೋದು ಇದ್ದೇ ಇರುತ್ತೆ, ಬನ್ನಿ ಒಂದ್ಸತಿ ಮನೆ ತೋರ್ಸಲ್ವಾ?
ಓ, ಹೌದಲ್ವಾ, ಮನೆ ನೋಡ್ತೀರಾ ಹಾಗಿದ್ರೆ ಮೊದಲು?
ಹಾ ಮನೆ ನೋಡ್ಬಿಡೋಣ, ಆಮೇಲೆ ಕುತ್ಕೊಂಡು ಆರಾಮಾಗಿ ಮಾತಾಡ್ಬೋದಲ್ವಾ?
ಸರಿ ಬಾರೋ. ಆ, ಬನ್ನಿ ಲಕ್ಷ್ಮಿ ಅವರೇ, ಮನೆ ನೋಡೋರಂತೆ.
ಹಾ, ಹಾಲ್ ತುಂಬಾ ದೊಡ್ಡದಾಗಿದೆ. ನಿಮ್ ಮೂರ್ ಜನಕ್ಕೆ ಈ ಮನೆ ತುಂಬಾ ದೊಡ್ಡದಾಯ್ತು ಅಂತ ಅನ್ಸ್ಲಿಲ್ವಾ? ಯಾಕಂತ ಅಂದ್ರೆ ತುಂಬಾ ಬೋರ್ ಆಗ್ಬೋದೇನೋ ಅಂತ. ಮತ್ತೆ ಮನೆ ಕ್ಲೀನ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹೌದು ಲಕ್ಷ್ಮಿ ಅವರೇ, ಬೋರ್ ಆಗ್ಬೋದು. ಆದ್ರೆ ಮನೆ ದೊಡ್ಡದಾಗಿದೆಯಲ್ವಾ, ಒಂದೇ ಕಡೆ ಇದ್ರೆ, ಒಂದೇ ರೂಮಲ್ಲಿ ಇದ್ರೆ ಬೋರ್ ಆಗುತ್ತೆ. ಹೊರಗಡೆ ಗಾರ್ಡನ್ ಇದೆಯಲ್ಲ, ಅಲ್ಲೊಂದ್ ಸ್ವಲ್ಪ ಟೈಮ್ ಪಾಸ್ ಮಾಡ್ಬೋದು, ಟಿವಿ ನೋಡ್ಬೋದು, ಆ ಕಡೆ ಈ ಕಡೆ ರೂಮ್ ಓಡಾಡ್ಕೊಂಡಿದ್ರೆ ಆಯ್ತು, ಇನ್ನೇನ್ ಮಾಡೋದು. ನಮ್ಮ ಯಜಮಾನ್ರು ಹಠಕ್ಕೆ ಹಠಕ್ಕೆ ಅಂತಾನೆ ಈ ಮನೆ ತಗೊಂಡಿದ್ದಾರೆ.
ಹಟ್ಟಕ್ಕ ಯಾಕೋ ಮದನ್?
ಅದೇನೋ ಬಿಡೋ ಮಗ, ನಮ್ಮ ರಿಲೇಟಿವ್ಸ್ ಇದ್ದಾರಲ್ಲ, ಒಂದು ಕಾಲದಲ್ಲಿ ನಮ್ಮ ಹತ್ರ ಏನೂ ಇರಲಿಲ್ಲ ಕಣೋ. ಅವಾಗೆಲ್ಲ ನಮಗೆ ಎಷ್ಟು ಅವಮಾನ ಮಾಡಿದ್ದಾರೆ ಗೊತ್ತಾ? ಅದೆಲ್ಲ ನೆನ್ಸ್ಕೊಂಡ್ರೆ ಮನ್ಸಿಗೆ ತುಂಬ ಬೇಜಾರಾಗುತ್ತೆ ಕಣೋ. ಅದಕ್ಕೇನೆ ಎಲ್ಲರಿಗಿಂತ ಚೆನ್ನಾಗಿ ಬೆಳಿಬೇಕು ಅಂತಾನೆ ಕಷ್ಟಪಟ್ಟು ದುಡ್ದು ದುಡ್ಡನ್ನ ಸೇವ್ ಮಾಡಿ ಇಷ್ಟು ದೊಡ್ಡ ಬಂಗ್ಲೆನ ತೊಗೊಂಡಿದ್ದೀನಿ. ನಾನು ಮಾಡಿರೋ ದುಡ್ಡು ಮತ್ತು ಇಷ್ಟು ದೊಡ್ಡ ಬಂಗ್ಲೆ ಯಾರ ಹತ್ರನೂ ಇಲ್ಲ ಗೊತ್ತಾ ನಮ್ಮ ರಿಲೇಟಿವ್ಸ್ ಹತ್ರ. ಇವಾಗ ನನಗೆ ನನ್ನ ಕುಟುಂಬಕ್ಕೆ ಎಷ್ಟು ಮರ್ಯಾದೆ ಕೊಡ್ತಾರೆ ಗೊತ್ತಾ? ಅಲ್ಲ, ಇವರೆಲ್ಲ ಯಾಕೆ ಹೀಗೆ ಮಾಡ್ತಾರಪ್ಪ? ಕಷ್ಟದಲ್ಲಿರುವಾಗ ಸಹಾಯ ಮಾಡಬೇಕು. ಸಹಾಯ ಮಾಡೋಕ್ಕಾಗಲಿಲ್ಲ ಅಂದ್ರೂ ಅವಮಾನ ಮಾತ್ರ ಮಾಡಬಾರ್ದು. ಅಂಥದ್ರಲ್ಲಿ ಬಂದು ಬಂದು ಅವಮಾನ ಮಾಡಿದ್ದಾರೆ. ಇವಾಗ ಇವಾಗ ಮಾತಾಡ್ಲಿ ನೋಡೋಣ. ಮಾತಾಡಕ್ ಮುಖ ಇಲ್ಲಿದೆ. ಎಷ್ಟೋ ಜನ ಹೊಟ್ಟೆ ಊರಿಗೆ ಫಂಕ್ಷನ್ಗೆ ಬಂದಿಲ್ಲ ಕಣೋ.
ಮದನ್ ಅವರೇ, ಹೋಗ್ಲಿ ಬಿಡಿ. ಅವ್ರು ಬಂದಿಲ್ಲ ಅಂತ ಅಂದ್ರೆ ಇನ್ನೂ ಒಳ್ಳೇದಲ್ವಾ? ಅವ್ರ ಕೆಟ್ಟ ಕಣ್ಣು ನಿಮ್ಮ ಒಳ್ಳೆ ಕುಟುಂಬದ ಮೇಲೆ ಬೀಳ್ದಂಗಿರ್ಲಿ.
ಹೌದು ಲಕ್ಷ್ಮಿ ಅವರೇ, ನಾನು ಕೂಡ ನಮ್ಮ ಯಜಮಾನ್ರಿಗೆ ಅದನ್ನೇ ಹೇಳ್ತಿರ್ತೀನಿ. ಯಾರು ಬಂದಿಲ್ಲ ಅಂದ್ರೂ ತಲೆ ಕೆಡಿಸ್ಕೊಂಬೇಡಿ ನೀವು. ಅವ್ರು ಮಾಡಿರೋ ಅವಮಾನ ಅಂತಿಂತದ? ಅವ್ರ ಮುಂದೆ ನಾವು ಹೆಂಗೆ ಬದುಕಬೇಕು ಅಂತ ಅಂದ್ರೆ ಅಷ್ಟು ಚೆನ್ನಾಗಿ ಬದುಕು ತೋರಿಸ್ಬೇಕು ನಾವು.
ಹೌದು ಪವಿತ್ರ ಅವರೇ.
ಹಾ ಲಕ್ಷ್ಮಿ ಅವರೇ, ನನ್ನ ಹೆಂಡತಿ ಕೂಡ ನನಗೆ ತುಂಬಾ ಸಪೋರ್ಟಿವ್ ಆಗಿದ್ದಾಳೆ, ನನ್ನ ಮಗಳು ಕೂಡ.
ಒಳ್ಳೇದೇ ಬಿಡಿ. ಪ್ರತಿಯೊಬ್ಬರು ಹೆಂಡ್ತಿನೂ ಗಂಡಂದ್ರಿಗೆ ಸಪೋರ್ಟ್ ಮಾಡೇ ಮಾಡ್ತಾರಲ್ವಾ? ಒಬ್ಬರೇ ಎಲ್ಲ ಮಾಡ್ಬೇಕಂದ್ರೆ ಕಷ್ಟ ಆಗುತ್ತೆ. ನಿಮ್ಮ ಹೆಂಡತಿ ನಿಮ್ಮ ಜೊತೆಗೆ ಇರೋದಕ್ಕೆ ನೀವು ಇಷ್ಟು ದೊಡ್ಡ ಸಾಧನೆ ಮಾಡೋದಕ್ಕಾಗಿರೋದು.
ಹೌದು ಲಕ್ಷ್ಮಿ ಅವರೇ, ನಿಮ್ಮ ಮಾತು ಅಪ್ಪಟ ನಿಜ. ನನ್ನ ಹೆಂಡತಿ ನನಗೆ ಸಪೋರ್ಟ್ ಮಾಡಿಲ್ಲ ಅಂದಿದ್ರೆ ನಾನು ಇಷ್ಟು ದೊಡ್ಡದಾಗಿ ಬೆಳೆಯೋಕ್ಕಾಗ್ತಾ ಇರಲಿಲ್ಲ, ಮತ್ತು ಇಷ್ಟು ದೊಡ್ಡ ಬಂಗ್ಲೆ ಕೂಡ ತಗೊಳಕ್ ಆಗ್ತಾ ಇರಲಿಲ್ಲ.
ಹೌದು ಲಕ್ಷ್ಮಿ ಅವರೇ, ನಮ್ಮ ಯಜಮಾನ್ರು ತುಂಬ ಕಷ್ಟಪಟ್ಟಿದ್ದಾರೆ. ನಾನು ನನ್ನ ಕೈಲಿ ಏನಾಗುತ್ತೋ ಅಷ್ಟು ಸಪೋರ್ಟ್ ಮಾಡಿದ್ದೀನಿ. ಏನಾದರೂ ಬೇಜಾರು ಮಾಡ್ಕೋತಾ ಇದ್ದಾರೆ, ಕುಗ್ತಾ ಇದ್ದಾರೆ ಅಂತ ಗೊತ್ತಾದ್ರೆ ಸಾಕು ನನಗೆ. ಅವ್ರಿಗೆ ಮೋಟಿವೇಶ್ನಲ್ ಆಗೋ ಥರ ನಾನು ಹೇಳ್ತೀನಿ. ಅವಾಗ ಅವ್ರು ಸಮಾಧಾನ ಮಾಡ್ಕೋತಾರೆ. ಇನ್ನು ಏನಾದರೂ ಮಾಡಬೇಕು ಅನ್ನೋ ಛಲ ಬೆಳೆಯುತ್ತೆ.
ಹೌದು ಪವಿತ್ರ ಅವರೇ, ನಿಮ್ಮ ಮಾತು ನೂರಕ್ಕೆ ನೂರು ಸತ್ಯ.
ನನ್ನ ಹೆಂಡತಿ ಕೂಡ ಯಾವಾಗಲೂ ನನಗೆ ಮೋಟಿವೇಶ್ನಲ್ ಆಗಿ ಇರ್ತಾಳೆ. ನಾನು ಇಷ್ಟೆಲ್ಲ ಬೆಳಿಬೇಕು ಅಂದರೆ ಒಂದು ರೀತಿ ನಮ್ಮ ತಾಯಿ ಮತ್ತು ನನ್ನ ಹೆಂಡತಿ ಇಬ್ಬರೂ ಕಾರಣನೇ. ನಮ್ಮ ತಾಯಿ ಕೂಡ ಈ ವಯಸ್ಸಲ್ಲೂ ನಮ್ಮ ಊರಲ್ಲಿ ಒಂದು ಉಪ್ಪಿನಕಾಯಿ ಫ್ಯಾಕ್ಟ್ರಿ ಓಪನ್ ಮಾಡಿದ್ದಾರೆ.
ಓ ಹೌದೇನೋ?
ಹೌದು ಕಣೋ, ಒಂದು ನಾಲ್ಕು ಜನಕ್ಕೆ ಒಳ್ಳೇದಾಗಬೇಕು ಅನ್ನೋದೇ ಅವ್ರ ಆಸೆ.
ಹ್ಮ್ ಹೌದು, ನಮ್ಮ ಜೊತೆಗೆ ನಾಲ್ಕು ಜನನೂ ಬೆಳೆಸ್ಬೇಕು ಕಣೋ. ಅವ್ರು ಯಾರೋ ನಮ್ಮ ಕಾಲು ಎಳಿತಾರೆ ಅಂತ ನಾವು ಇನ್ನೊಬ್ರು ಕಾಲೆಲ್ಲ ಎಳಿಬಾರ್ದು. ನಾಲ್ಕು ಜನಕ್ಕೆ ಒಳ್ಳೇದಾಗ್ಬೇಕು ಹೇಳೋ. ನಿಮ್ಮ ತಾಯಿಯವರು ಕರೆಕ್ಟಾಗೆ ಮಾಡ್ತಾ ಇದ್ದಾರೆ.
ಹೌದು ಮದನ್ ಅವರೇ, ನಮ್ಮ ಅತ್ತೆನ ನೋಡಿ ನಾವೆಲ್ಲ ಇನ್ನೂ ಕಲಿಯೋದು ತುಂಬಾನೇ ಇದೆ.
ಸರಿ ಬನ್ನಿ ಲಕ್ಷ್ಮಿ ಅವರೇ, ಮನೆ ನೋಡೋರಂತೆ ಬನ್ನಿ. ಬನ್ನಿ ರವಿ ಅವರೇ. ಚಿನಿಮಾ ಬಾ ನೀನ್ ನನ್ನ ಜೊತೆ. ಹಾ ಅಕ್ಕ ಬಂದೆ. ಬನ್ನಿ ಅಂಕಲ್, ನಾನು ಚಿನಿಮಾ ಮನೆ ಎಲ್ಲ ಸುತ್ತಾಡ್ಕೊಂಡ್ ಬರ್ತೀವಿ.
ಸಂಜನಾ ಹುಷಾರಮ್ಮ, ಸ್ವಲ್ಪ ತರಲೆ ನನ್ನ ಮಗಳು.
ಓ ಇಲ್ಲ ಬಿಡಿ ಆಂಟಿ, ನಾನು ಅವಳನ್ನ ಅಡ್ಜಸ್ಟ್ ಮಾಡ್ಕೋತೀನಿ ಬಿಡಿ. ಬನ್ನಿ ನೀವು ಮನೆಯವರೆಲ್ಲ ನೋಡೋರಂತೆ.
ಅರೆ ವಾವ್, ತುಂಬ ಚೆನ್ನಾಗಿದೆ ಕಣೋ. ಅಲ್ಲೊಂದು ಹಾಲ್ ಇತ್ತು, ಇಲ್ಲೊಂದು ಹಾಲು.
ಹ್ಞೂ, ಇದು ಅಡುಗೆ ಮನೆಗೆ ಹತ್ರ ಇರುತ್ತೆ ನೋಡು. ಇದು ಚಿಕ್ಕದೊಂದು ಹಾಲು, ಜೊತೆಗೆ ಡೈನಿಂಗ್ ಟೇಬಲ್ ಕೂಡ ಇಟ್ಟಿದ್ದೀವಿ. ಅಡುಗೆ ಮನೆಗೆ ಹತ್ರ ಇರೋದ್ರಿಂದ ಊಟ ಮಾಡೋದಕ್ಕೆ ಸರಿ ಹೋಗುತ್ತೆ, ಅವ್ರಿಗೆ ಬಡ್ಸೋದಕ್ಕೂ ಈಸಿ ಆಗುತ್ತಲ್ವಾ?
ಹ್ಞೂ ಕಣೋ, ಮಸ್ತ್ ಇದೆ ಮಾತ್ರ. ಕರ್ಟನ್ ಎಲ್ಲ ಯಾವಾಗ ತಗೊಂಡೆ? ಅಲ್ಲ, ಎಲ್ಲಿ ಪರ್ಚೇಸ್ ಮಾಡಿದೆ ನೀನು?
ಆ, ಅದು ನನಗೊಬ್ರು ಪರಿಚಯದವ್ರು ಇದ್ದಾರೆ ಕಣೋ, ಎಲ್ಲ ಅಲ್ಲೇ ತಗೊಂತೀನಿ. ನಿಂಗೂ ಬೇಕಾದ್ರೆ ಹೇಳು, ಹೋಗೋಣ.
ಹ್ಞೂ ಕಣೋ, ಆ, ಬೇಕು, ಆದ್ರೆ ಸದ್ಯಕ್ಕೆ ಬೇಡ. ಇದೆ ನಮ್ದೇ ಇಷ್ಟು ದೊಡ್ಡ ಮನೆ ಅಲ್ಲಪ್ಪ, ಇಷ್ಟೊಂದು ಕರ್ಟನ್ಗಳ ಅವಶ್ಯಕತೆ ಇಲ್ಲ.
ಹ್ಮ್ ನೀನು ಆದಷ್ಟು ಬೇಗ ಒಂದ್ ಬಂಗ್ಲೆ ತಗೊಂಡ್ಬಿಡೋ.
ಏ, ನನಗೇನಕ್ಕೋ ಮದನ್, ನಮ್ಮ ಮನೇಲಿ ಇರೋದೇ ನಾಲ್ಕು ಜನ.
ರವಿ ಅಣ್ಣ, ಇವಾಗ ನಾವಿರೋದು ಮೂರೇ ಜನ, ನಾವು ತಗೊಂಡಿಲ್ವಾ? ಜನ ಕಮ್ಮಿ ಇದ್ರೆ ದೊಡ್ಡ ಮನೆಗೆ ಹೋಗ್ಬಾರ್ದು ಅಂತ ಏನಾದ್ರು ರೂಲ್ಸ್ ಇದೆಯಾ?
ಹಾಗಲ್ಲ ಪವಿತ್ರ ಅವರೇ, ನಮಗೆ ನಾವಿರೋ ಮನೆ ಸಾಕಾಗುತ್ತೆ ಅಂತ ಅನ್ಸುತ್ತಪ್ಪ.
ರವಿ ಅವರೇ, ಅದು ಹಾಗಲ್ಲ. ನಾವು ಎಷ್ಟು ದೊಡ್ಡ ಮನೇಲಿ ಇರ್ತೀವೋ ಅಷ್ಟು ಮರ್ಯಾದೆ ಗೌರವ ಸಿಗುತ್ತೆ ನಮಗೆ. ಇವಾಗ ನಾವು ಬೇರೆಯವ್ರ ದುಡ್ಡಿಂದ ತಗೊಂಡಿರಲ್ವಲ್ಲ, ನಾವೇ ಕಷ್ಟಪಟ್ಟು ದುಡ್ದು ತಗೊಂಡಿರೋ ಅಂಥದ್ದು. ಎಲ್ಲರಿಗೂ ಕಣ್ಣು ಕುಕ್ಕೋ ಥರ ಬದುಕಬೇಕು, ಅದು ಒಂದು ದೊಡ್ಡ ಸಾಧನೆ. ಅವಾಗ ಎಲ್ಲರೂ ಎಲ್ಲನೂ ತಾನಾಗಿ ಹುಡ್ಕೊಂಡು ನಮ್ಮ ಹತ್ರ ಬರುತ್ತೆ.
ಅಲ್ಲ, ನೀವು ಹೇಳೋದು ಸರಿನೇ, ಆದರೆ ಇವಾಗ ಇರೋ ಮನೇನ ಏನು ಮಾಡೋದು?
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ M S N Bangalore cartoon ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ನಿಮ್ಮ ಜಯಕ್ಕ ಮತ್ತು ನನ್ನ ಸೊಸೆ ಲಕ್ಷ್ಮಿ ಮತ್ತು ನನ್ನ ಮಗಳು ಶಿಲ್ಪ. ನಮ್ಮ ಮೂರು ಜನರ ಕ್ಯಾರೆಕ್ಟರ್ಸ್ ಮತ್ತು ಸ್ಟೋರಿಗಳು ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗಿತ್ತು. ಆದರೆ ಫ್ರೆಂಡ್ಸ್, ಕೆಲವು ದಿನಗಳಿಂದ ನಾವು ಸರಿಯಾಗಿ ವಿಡಿಯೋ ಹಾಕೋಕ್ಕಾಗಲಿಲ್ಲ. ಮತ್ತು ನಾವು ನಿಮಗೆ ಒಂದು ಟೈಮಿಂಗ್ಸ್ ಫಿಕ್ಸ್ ಮಾಡಿದ್ವಿ. ಬೆಳಗ್ಗೆ ಆರು ಮೂವತ್ತು ಮತ್ತು ಹನ್ನೆರಡು ಮೂವತ್ತು ಮಧ್ಯಾಹ್ನ ಮತ್ತು ಸಂಜೆ ಆರು ಮೂವತ್ತಕ್ಕೆ ನಮ್ಮ ವೀಡಿಯೋಸು ಪ್ರಸಾರ ಆಗುತ್ತೆ ಅಂತ. ಆದರೆ ಕೆಲವು ಕಾರಣಾಂತರದಿಂದ ವೀಡಿಯೋಸ್ನ ಸರಿಯಾಗಿ ಹಾಕೋಕ್ಕಾಗಲಿಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಇನ್ನು ಮುಂದೆ ಬೆಳಿಗ್ಗೆ ಏಳು ಗಂಟೆಗೆ ಮತ್ತು ಮಧ್ಯಾಹ್ನ ಒಂದು ಗಂಟೆಗೆ ಮತ್ತು ಸಂಜೆ ಆರೂವರೆಗೆ ಮೂರು ಟೈಮಲ್ಲೂ ನಿಮಗೆ ನಮ್ಮ ವೀಡಿಯೋಸು ಪ್ರಸಾರ ಆಗುತ್ತೆ. ಇನ್ನೊಂದ್ಸತಿ ಟೈಮ್ ಹೇಳ್ತಾ ಇದ್ದೀನಿ. ಬೆಳಿಗ್ಗೆ ಏಳು ಗಂಟೆ, ಮಧ್ಯಾಹ್ನ ಒಂದು ಗಂಟೆ ಮತ್ತು ಸಂಜೆ ಆರೂವರೆ. ತಪ್ಪಿದ್ರೆ ಏಳು ಗಂಟೆ ಒಳಗೆ ಮೂರು ಟೈಮಲ್ಲೂ ದಿನಕ್ಕೆ ಮೂರು ವಿಡಿಯೋ ಪ್ರಸಾರ ಆಗುತ್ತೆ. ಮತ್ತು ಫ್ರೆಂಡ್ಸ್, ಹಾಗೆ ಇನ್ನೊಂದು ಚಾನಲಲ್ಲಿ ಅಂದರೆ M S N cartoon Kannada ಚಾನಲಲ್ಲಿ ಅದರಲ್ಲೂ ಕೂಡ ಒಂದು ಸ್ಟೋರಿನ ಹಾಕ್ತಾ ಇದ್ದೀವಿ. ಆ ಚಾನಲಲ್ಲಿ ಸದ್ಯಕ್ಕೆ ದಿನಕ್ಕೆ ಒಂದು ವಿಡಿಯೋ ಹಾಕ್ತೀವಿ. ಆ ಚಾನಲಲ್ಲೂ ಕೂಡ ಚೆನ್ನಾಗಿ ವ್ಯೂಸ್ ಎಲ್ಲ ಬರೋದಕ್ಕೆ ಶುರು ಆದರೆ ಅದರಲ್ಲೂ ಕೂಡ ದಿನಕ್ಕೆ ಎರಡು ವಿಡಿಯೋ ಹಾಕೋದಕ್ಕೆ ಶುರು ಮಾಡ್ತೀವಿ. ದಯವಿಟ್ಟು ಸಪೋರ್ಟ್ ಮಾಡಿ. ಹಾಂ ಫ್ರೆಂಡ್ಸ್, ನಮ್ಮ ಈ ಚಾನಲ್ಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಬೇಕು. ನಿಮಗೋಸ್ಕರ ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ಮುಂದಕ್ಕೆ ನಮ್ಮ ಸ್ಟೋರಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಮತ್ತು ನನ್ನ ಮಗಳು ಚಿನಿಮಾ, ಅವಳು ದೊಡ್ಡೋಳಾಗಬೇಕು, ಕಾಲೇಜ್ಗೆ ಹೋಗಬೇಕು, ಮತ್ತು ಅವಳ ಜೀವನ ಅವಳ ಸ್ಟೋರಿಗಳು ಮತ್ತೆ ಕಂಟಿನ್ಯೂ ಆಗುತ್ತೆ. ಹಾಂ ಫ್ರೆಂಡ್ಸ್, ನನ್ನ ಸ್ಟೋರಿ ಕೂಡ ಮುಂದೆ ನನ್ನ ಜೀವನ ಹೇಗಿರುತ್ತೆ, ನನ್ನ ಮಗ ದೊಡ್ಡೋನಾಗಬೇಕು, ಅವನು ಕೂಡ ಸ್ಕೂಲಿಗೆ ಹೋಗಬೇಕು, ಕಾಲೇಜ್ಗೆ ಹೋಗಬೇಕು, ಮತ್ತು ಅವನ ಮುಂದೆ ಲೈಫ್ ಹೇಗಿರುತ್ತೆ ಎಲ್ಲರೂ ನೀವು ನೋಡಬೇಕು ಅಂದರೆ ತಪ್ಪದೆ ನಾವು ಹಾಕೋ ವೀಡಿಯೋಸ್ನ ನೋಡಬೇಕು. ಮತ್ತು ನಾವು ಹಾಕೋ ಪ್ರತಿಯೊಂದು ವೀಡಿಯೋಸ್ನು ನೀವು ತಪ್ಪದೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ. ಹಾಂ ಫ್ರೆಂಡ್ಸ್, ಖಂಡಿತವಾಗ್ಲೂ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಮತ್ತು ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಹಳ್ಳಿ ಜೀವನದ ಕತೆಗಳು ಇಷ್ಟ ಆಗುತ್ತಾ ಅಂತ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಯಾಕಂದರೆ ನಾವು ಇವಾಗ ಹಳ್ಳಿ ಜೀವನಕ್ಕೆ ಕಾಲಿಟ್ಟಿದ್ದೀವಿ, ಸಿಟಿ ಬಿಟ್ಟು ಹಳ್ಳಿಗೆ ಬಂದಾಗಿದೆ. ನಿಮಗೆ ಹಳ್ಳಿ ಥರದ ಸ್ಟೋರಿ ಇಷ್ಟ ಆಗುತ್ತೆ ಅಂದರೆ ನಾವು ಹಳ್ಳಿಲೇ ಇದ್ದು ಸ್ಟೋರಿ ಮಾಡ್ತೀವಿ. ಇಲ್ಲ ನಮಗೆ ಸಿಟಿ ಥರ ಬೇಕು ಅಂತ ಅಂದರೆ ಸಿಟಿಲಿರೋ ಥರ ಮಾಡ್ತೀವಿ. ಹಾಂ ಫ್ರೆಂಡ್ಸ್, ನಮಗೆ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮುಂದಕ್ಕೆ ನಮ್ಮ ಚಾನಲಲ್ಲಿ ಇನ್ನೂ ಒಳ್ಳೊಳ್ಳೆ ಸ್ಟೋರಿಗಳು ಸಿಗುತ್ತೆ ನಿಮಗೆ. ಹಾಂ ಫ್ರೆಂಡ್ಸ್, ಇನ್ನು ಮುಂದೆ ನಮ್ಮ ಚಾನಲಲ್ಲಿ ಬೆಳಗ್ಗೆ ಏಳು ಗಂಟೆ, ಮಧ್ಯಾಹ್ನ ಒಂದು ಗಂಟೆ, ಸಂಜೆ ಆರೂವರೆ ಮೂರು ಟೈಮು ವೀಡಿಯೋನ ತಪ್ಪದೆ ನೋಡಿ.
ನೀವು ತಪ್ಪದೆ ಎಲ್ಲ ವಿಡಿಯೋಸ್ ನೋಡಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆ ಅಂತ ಅಂದರೆ ಬೆಳಗಿನ ವಿಡಿಯೋ ಬಿಟ್ಟು ಮಧ್ಯಾಹ್ನದ ವಿಡಿಯೋ ನೋಡಿದ್ರೆ ನಿಮಗೆ ಸ್ಟೋರಿ ಅರ್ಥ ಆಗೋದಿಲ್ಲ. ಹಾಗಾಗಿ ನೀವು ಮೂರು ವಿಡಿಯೋನ ನೋಡಬೇಕಾಗತ್ತೆ. ನೋಡ್ತೀರಾ ಅಲ್ವಾ? ನೋಡ್ತೀರಾ ಅನ್ಕೊಂಡಿದ್ದೀವಿ.